Hello friends, welcome to the Study Sudeep YouTube channel. ನೀವೆಲ್ಲ ನಮ್ಮ ಚಾನಲ್ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿಯಾಗಿ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡೋ ಮೂಲಕ ನಾವು ಅಪ್ಲೋಡ್ ಮಾಡೋ ವೀಡಿಯೋನು ಬೇಗ ನೋಟಿಫಿಕೇಷನ್ ಮುಖಾಂತರ ನೋಡಿಕೊಳ್ಳಿ ಫ್ರೆಂಡ್ಸ್. ನನ್ನ ಹೆಸರು ಸುದೀಪ್ ಅಂತ. ಈ ಮ ವಿಡಿಯೋ ಮಾಡುವ ಉದ್ದೇಶ ಹಲವಾರು ವಿದ್ಯಾರ್ಥಿಗಳಿಗೆ ಈ ಸ್ಪರ್ಧಾ magazine ಉಪಯುಕ್ತವಾಗಲಿ ಅಂತ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಎಲ್ಲರೂ ನೋಡಿಕೊಳ್ಳಿ ಫ್ರೆಂಡ್ಸ್. ಅದೇ ರೀತಿಯಾಗಿ ಎಲ್ಲರಿಗೂ ಶೇರ್ ಕೂಡ ಮಾಡಿ. ಬನ್ನಿ, ಹಾಗಾದರೆ ಈ ತಿಂಗಳದ ಜೂನ್ ತಿಂಗಳ spardha vijetha magazine ನೋಡಿಕೊಳ್ಳೋಣ. ಮೊದಲನೇದಾಗಿ, ವಿಶ್ವದ ಮೊದಲ three D printer rocket Agnibaan ಯಶಸ್ವಿಯಾಗಿ ಇತ್ತೀಚೆಗೆ ಉಡಾವಣೆಯನ್ನು ಮಾಡಲಾಗಿದೆ. ಯಾವುದು? ಅಗ್ನಿಬಾನ್. ಇದು ದೇಶದ ಬಾಹ್ಯಾಕಾಶ ಕ್ಷೇತ್ರವನ್ನು ಖಾಸಗಿ ವಲಯಕ್ಕೆ ಮುಕ್ತಗೊಳಿಸಿದ ಬಳಿಕ ಅಂತರಿಕ್ಷ ವಲಯದಲ್ಲಿ ಮಹತ್ವವಾದ ಸಾಧನೆ ಒಂದು ಆಗಿದೆ. ಅಂದರೆ ನಮ್ಮ ಇಷ್ಟು ದಿನ ಇಸ್ ಇಸ್ರೋ ಅಷ್ಟೇ ಈ ಕಾರ್ಯವನ್ನು ಮಾಡ್ತಿತ್ತು. ಈಗ ಬೇರೆ ಅಂದರೆ ಪ್ರೈವೇಟಿಗೆ ಈ ವರ್ಗಾವಣೆ ಮಾಡಿದಾಗಿಂದ ಇಂಥ ಮಹತ್ವವಾದ ಕಾರ್ಯವನ್ನು ಅನೇಕ ರೀತಿಯಲ್ಲಿ ಪಾಲ್ಗೊಳ್ಳುತ್ತಾ ಇದೆ. ಅದೇ ರೀತಿಯಾಗಿ single piece three D printed semi cryogenic engine ಬಳಸಿ ಅಗ್ನಿಬಾನ್ ಎಂಬ ರಾಕೆಟನ್ನು ಪ್ರಾಯೋಗಿಕವಾಗಿ ಉಡಾವಣೆ ಮಾಡಲಾಗಿದೆ. ಯಾವುದು? ಅಗ್ನಿಬಾನ್. ಈ ರೀತಿಯಾಗಿ ತ್ರೀ ಡಿ ಪ್ರಿಂಟೆಡ್ ಇಂಜಿನನ್ನು ರಾಕೆಟ್ ಒಂದಕ್ಕೆ ಬಳಸಿ ಉಡಾವಣೆ ಮಾಡಿರುವ ವಿಶ್ವದಲ್ಲೇ ಮೊದಲ ಪ್ರಯತ್ನವಾಗಿದೆ ಎಂದು ಹೇಳಬಹುದಾಗಿದೆ. ಅದೇ ರೀತಿಯಾಗಿ ಈ ಅಗ್ನಿಬಾನ್ ಶ್ರೀಹರಿಕೋಟದಿಂದ ಉಡಾವಣೆಯನ್ನು ಮಾಡಲಾಗಿದೆ. ಈ ಅಗ್ನಿ ರಾಕೆಟ್ ಅಗ್ನಿಬಾನ್ ರಾಕೆಟನ್ನು Agnibaan sub orbital deck tech demonstrator ಅಂತ ಹೇಳ್ಬೋದಾಗಿದೆ. ಇದರ ಇದನ್ನು ಪ್ರಾಯೋಗಿಕವಾಗಿ ಉಡಾವಣೆ ಮಾಡಿತು. ಅದೇ ರೀತಿಯಾಗಿ ಇಂಥ ಹಾರಾಟಕ್ಕೆ ಸಬ್ ಆರ್ಬಿಟಲ್ ಫ್ಲೈಟ್ ಎಂದು ಕೂಡ ಕರೆಯುತ್ತಾರೆ. ಹಾರಾಟ ಮಾಡಿದಾಗಿಂದ ಯಾವುದು ಇದು ಪ್ರೈವೇಟ್ ಕಂಪನಿ ಉಡಾವಣೆ ಮಾಡಿದ ಅಗ್ನಿಬಾನ್ ರಾಕೆಟ್ ಆಗಿದೆ. ಅದೇ ರೀತಿಯಾಗಿ ಇದನ್ನು ಖಾಸಗಿ ಮೊಬೈಲ್ ಲಾಂಚ್ ಪ್ಯಾಡ್ ಆಗಿರುವ ಧನುಷ್ನಿಂದ ಉಡಾವಣೆಗೊಂಡ ಅಗ್ನಿಬಾನ್ ಆಗಿದೆ. ಅಂದರೆ ಅಗ್ನಿಕುಲ್ ಕಾಸ್ಮೋಸ್ ಸಂಸ್ಥೆಯು ಶ್ರೀಹರಿಕೋಟದಲ್ಲಿ ದೇಶದ ಮೊದಲ ಖಾಸಗಿ ಮೊಬೈಲ್ ಲಾಂಚ್ ಪ್ಯಾಡ್ ಎಂಬ ಧನುಷ್ ಅನ್ನು ಅಭಿವೃದ್ಧಿಪಡಿಸಿದೆ. ಯಾವುದು ಈ ಲಾಂಚ್ ಪ್ಯಾಡ್ ಯಾವುದಂದರೆ ಧನುಷ್. ಈ ಲಾಂಚ್ ಪ್ಯಾಡ್ನಿಂದ ಅಗ್ನಿಬಾನ್ ರಾಕೆಟನ್ನು ಉಡಾವಣೆ ಮಾಡಲಾಯಿತು. ಅಗ್ನಿಬಾನ್ ರಾಕೆಟನ್ನು ಧನುಷ್ ಮೊಬೈಲ್ ಲಾಂಚ್ ಪ್ಯಾಡೊಂದಿಗೆ ಹೊಂದಿಕೆಯಾಗುವಂತೆ ವಿನ್ಯಾಸಗೊಳಿಸಲಾಗಿದೆ. ಇದನ್ನು ಯಾವುದು? ಅಗ್ನಿಬಾನನ್ನು. ಈ ಅಗ್ನಿಬಾನನ್ನು ಮೂವತ್ತು ಕೆ ಜಿಯಿಂದ ಮುನ್ನೂರು ಕೆ ಜಿ ಪೇಲೋಡ್ಗಳಿಗೆ ಸರಿ ಹೊಂದಿಸಲು ವಿನ್ಯಾಸಗೊಳಿಸಲಾಗಿದೆ ಎಂದು ಹೇಳಲಾಗಿದೆ. ಎಷ್ಟು? ಮೂವತ್ತು ಕೆ ಜಿಯಿಂದ ಮುನ್ನೂರು ಕೆ ಜಿವರೆಗೆ ಇದನ್ನು ನಾವು ನೋಡಬಹುದಾಗಿದೆ ಫ್ರೆಂಡ್ಸ್. ಅದೇ ರೀತಿಯಾಗಿ ಇದು ಅಗ್ನಿ ಇದು ಪ್ರೈವೇಟ್ ಅಂದರೆ ನಾಲ್ಕು ಬಾರಿ ವಿಫಲತೆಯನ್ನು ಕಂಡಿದ್ದ ಅಗ್ನಿಬಾನ್ ರಾಕೆಟ್ ಈಗ ಐದನೇದಾಗಿ ಉಡಾವಣೆ ಮಾಡಿದ ಯಶಸ್ವಿಯಾಗಿದೆ. ಐದನೇ ಸಲ ಅಂದರೆ ನಾಲ್ಕು ಸಾರಿ ಉಡಾವಣೆ ಮಾಡಿದರು, ಆದರೆ ಯಶಸ್ವಿಯಾಗಿರಲಿಲ್ಲ. ಆದರೆ ನಾಲ್ ಐದನೇ ಸಲ ಮಾಡಿದಾಗ ಇದು ಯಶಸ್ವಿಯಾಗಿದೆ.
ಅದೇ ರೀತಿಯಾಗಿ ಅಗ್ನಿಬಾನ್ ರಾಕೆಟ್ ವಿಶೇಷತೆಗಳು ಕೂಡ ಇದ್ದಾವೆ. ಇವನ್ನು ನೋಡಿಕೊಳ್ಳಿ ಫ್ರೆಂಡ್ಸ್, ಪಾಸ್ ಮಾಡಿಕೊಂಡು, ಯಾಕಂದರೆ ಲಾಂಗ್ ಆಗುತ್ತೆ ವಿಡಿಯೋ ಎಲ್ಲ ಮಾಹಿತಿಯನ್ನು ನೋಡ್ಕೊಂಡು ಕೂತ್ರೆ. ಇಂಪಾರ್ಟೆಂಟ್ ಅಷ್ಟೇ ನೋಡೋಣ. ರಾಕೆಟ್ ಉಡಾವಣೆ ಮಾಡಿದ ಭಾರತದ ಎರಡನೇ ಖಾಸಗಿ ಸಂಸ್ಥೆ ಅಗ್ನಿಕುಲ್ ಕಾಸ್ಮೋಸ್ ಇದೆ. ಅಂದರೆ ಈಗ ತಾನೇ ಹೇಳಿದಾಗೆ ರಾಕೆಟ್ ಮಾ ಉಡಾವಣೆ ಮಾಡಿದ ಇದು ಖಾಸಗಿ ಸಂಸ್ಥೆ ಯಾವುದು? ಅಗ್ನಿಕುಲ್ ಆಗಿದೆ, ಅಗ್ನಿ ಕಾ ಕುಲ್ ಕಾಸ್ಮೋಸ್. ಮೊದಲನೇದು ಯಾವುದಪ್ಪ ಅಂತಂದರೆ ಹೈದರಾಬಾದ್ ಮೂಲದ ಸ್ಕೈರೂಟ್ ಏರೋಸ್ಪೇಸ್ ಕಂಪನಿ ಕಕ್ಷೆಗೆ ವಿಕ್ರಮ್ ಎಸ್ ಎಂಬ ರಾಕೆಟನ್ನು ಎರಡು ಸಾವಿರದ ಇಪ್ಪತ್ತೆರಡರ ನವೆಂಬರ್ನಲ್ಲಿ ಉಡಾವಣೆ ಮಾಡಿತ್ತು. ಯಾವಾಗ? ಎರಡು ಸಾವಿರದ ಇಪ್ಪತ್ತೆರಡರ ನವೆಂಬರ್ ಒಂದರಂದು ಈ ಯಾವುದಪ್ಪ ಅಂದರೆ ಹೈದರಾಬಾದ್ ಮೂಲದ ಸ್ಕೈರೂಟ್ ಏರೋಸ್ಪೇಸ್ ಕಂಪನಿ, ಈ ಕಂಪನಿ ಮೊದಲ ಬಾರಿಗೆ ರಾಕೆಟನ್ನು ಉಡಾವಣೆ ಮಾಡಿತ್ತು. ಆದರೆ ಈಗ ಎರಡನೇ ಬಾರಿಗೆ ಈ ಅಗ್ನಿಕುಲ್ ಕಾಸ್ಮೋಸ್ ಉಡಾವಣೆ ಮಾಡಿದ ಭಾರತದ ಎರಡನೇ ಖಾಸಗಿ ಸಂಸ್ಥೆ ಇದೆ ಎಂದು ಹೇಳಬಹುದಾಗಿದೆ. ಅಗ್ನಿಕುಲ್ ಸಂಸ್ಥೆಯು ಅಗ್ನಿಬಾನ್ ಉಡಾವಣೆ ಮಾಡುವ ಮೂಲಕ ಭಾರತ ರಾಕೆಟ್ ಉಡಾವಣೆ ಮಾಡಿದ ಎರಡನೇ ಖಾಸಗಿ ಸಂಸ್ಥೆಯಾಗಿದೆ. ಅದೇ ರೀತಿಯಾಗಿ ಆದರೆ ತ್ರೀ ಡಿ ತಂತ್ರಜ್ಞಾನ ಬಳಸಿ ಅಭಿವೃದ್ಧಿಪಡಿಸಿದ ರಾಕೆಟನ್ನು ಉಡಾವಣೆಸಿದ ಜಗತ್ತಿನ ಮೊದಲ ಖಾಸಗಿ ಸಂಸ್ಥೆಯಾಗಿದೆ ಎಂದು ಹೇಳಬಹುದು. ಅಂದರೆ three D printer three D ತಂತ್ರಜ್ಞಾನ ಬಳಸಿ ಈ ರಾಕೆಟನ್ನು ಉಡಾವಣೆ ಮಾಡಿದ ಜಗತ್ತಿನ ಮೊದಲ ಕಂಪನಿಯಾಗಿದೆ, ಖಾಸಗಿ ಕಂಪನಿ, ಪ್ರೈವೇಟ್ ಕಂಪನಿ ಅಂತ ಹೇಳ್ಬೋದಾಗಿದೆ. ಈ ಉಡಾವಣೆಗೆ ಸಹಕಾರ ನೀಡಿದವರು ಯಾರಪ್ಪ ಅಂತಂದರೆ ಭಾರತ ದೇಶದ ಇಸ್ರೋ ಆಗಿರ್ಬೋದು. ಅದೇ ರೀತಿಯಾಗಿ ಭಾರತೀಯ ರಾಷ್ಟ್ರೀಯ ಬಾಹ್ಯಾಕಾಶ ಪ್ರಚಾರ ಅಧಿಕಾರಿ ಕೇಂದ್ರ ಬೆಂಬಲ ನೀಡಿದವು. ಇದಕ್ಕೆ ಈ ಈ ಪ್ರೈವೇಟ್ ಕಂಪನಿಯಾಗಿರುವ ಅಗ್ನಿಕುಲ್ ಕಾಸ್ಮೋಸ್ ಕಂಪನಿಗೆ ಭಾರತ ಸಹಕಾರ ನೀಡಿದ ಕಂಪನಿಗಳಾಗಿವೆ. ಅಂದರೆ ಅದೇ ರೀತಿಯಾಗಿ ಅಗ್ನಿಕುಲ್ ಕಾಸ್ಮೋಸ್ ಒಂದು ಬಗ್ಗೆ ಮಾಹಿತಿ ನೋಡೋದಾದರೆ, ಈ ಅಗ್ನಿಕುಲ್ ಕಾಸ್ಮೋಸ್ ಎಂಬುದು ಚೆನ್ನೈ ಮೂಲದ ಖಾಸಗಿ ಸಂಸ್ಥೆ ಬಾಹ್ಯಾಕಾಶ ಆಗಿದೆ. ಅದು ಚೆನ್ನೈ ಮೂಲದಾಗಿದೆ ಇದು ಯಾವುದು? ಅಗ್ನಿಕುಲ್ ಕಾಸ್ಮೋಸ್ ಕಂಪನಿ. ಇದನ್ನು ಯಾರು ಸ್ಥಾಪನೆ ಮಾಡಿದ ಅಂದರೆ ಶ್ರೀನಾಥ್ ರವೀಂದ್ರನ್ ಮತ್ತು ಮೋಯಿನ್ ಸತ್ಯ ಚಕ್ರವರ್ತಿ ಅವರಿಂದ ಸ್ಥಾಪಿಸಲ್ಪಟ್ಟಿದೆ ಇದು. ಅಗ್ನಿಕುಲ್ ಸಂಸ್ಥೆಯು ಎರಡು ಸಾವಿರದ ಇಪ್ಪತ್ತರ ಡಿಸೆಂಬರ್ನಲ್ಲಿಂದು ಇಸ್ರೋದ ಇನ್ ಸ್ಪೇಸ್ ಯೋಜನೆಗೆ ಸಹಿ ಹಾಕಿದ ಮೊಟ್ಟ ಮೊದಲ ಖಾಸಗಿ ಬಾಹ್ಯಾಕಾಶ ಸಂಸ್ಥೆಯಾಗಿದೆ. ಅಂದರೆ ಇಸ್ರೋದೊಂದಿಗೆ ಇನ್ ಸ್ಪೇಸ್ ಯೋಜನೆಗೆ ಸಹಿ ಹಾಕಿದ ಮೊಟ್ಟ ಮೊದಲ ಖಾಸಗಿ ಸಂಸ್ಥೆ ಇದೆ ಎಂದು ಹೇಳ್ಬೋದು. ಯಾವುದು? ಅಗ್ನಿಕುಲ್ ಕಾಸ್ಮೋಸ್. ಅದೇ ರೀತಿಯಾಗಿ ಅಗ್ನಿಕುಲ್ ಕಾಸ್ಮೋಸ್ ಕಂಪನಿ ತನ್ನ ಉಡಾವಣಾ ವಾಹಕ ಅಗ್ನಿಬಾನನ್ನು ಬಳಸುತ್ತದೆ. ಅದು ಯಾವುದು? ಅಗ್ನಿಬಾನನ್ನು ಖಾಸಗಿಯಾಗಿ ಉಪಗ್ರಹ ಅಥವಾ ರಾಕೆಟ್ಗಳನ್ನು ತಯಾರಿಸುತ್ತದೆ ಅದು. ಅದೇ ರೀತಿಯಾಗಿ ಈ ಕಂಪನಿಯು ಭಾರತ ಮೊಟ್ಟ ಮೊದಲ ಸೆಮಿ ಕ್ರಯೋಜೆನಿಕ್ ಇಂಜಿನ್ ಚಾಲಿತ ರಾಕೆಟ್ಗಳನ್ನು ತಯಾರಿಸಲಿದೆ. ಯಾವುದು? ಅಗ್ನಿಕುಲ್ cosmos company.
ಅದೇ ರೀತಿಯಾಗಿ ಅಗ್ನಿಕುಲ್ನ ಮೊದಲ ಉಪಕಕ್ಷೆಯ ರಾಕೆಟ್ ಉಡಾವಣೆಯಲ್ಲಿ ಇದನ್ನು ಬಳಸಲಾಗುತ್ತದೆ. ಶ್ರೀಹರಿಕೋಟಾದ ಸತೀಶ್ ಧವನ್ ಬಾ ಉಪಗ್ರಹ ಉಡಾವಣಾ ಕೇಂದ್ರದಿಂದ ಈ ರಾಕೆಟ್ ಉಡಾವಣೆಗೊಳ್ಳುತ್ತದೆ. ಎಲ್ಲಿ ಅಂದರೆ ಶ್ರೀಹರಿಕೋಟದಿಂದ. ಅದೇ ರೀತಿಯಾಗಿ ಮುಂದೆ ನೋಡೋದಾದರೆ ವಿಶ್ವ ತಂಬಾಕು ರಹಿತ ದಿನ ಯಾವಾಗ ಆಚರಣೆ ಮಾಡ್ತಾರೆ ಅಂದರೆ ಮೇ ಮೂವತ್ತೊಂದರಂದು ವಿಶ್ವ ತಂಬಾಕು ರಹಿತ ದಿನವನ್ನು ಆಚರಣೆ ಮಾಡ್ತಾರೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮೇ ಮೂವತ್ತೊಂದರಂದು ವಿಶ್ವ ತಂಬಾಕು ರಹಿತ ದಿನದ ಧ್ಯೇಯವಾಕ್ಯ ನೋಡೋದಾದರೆ ತಂಬಾಕು ಉದ್ಯಮದ ಹಸ್ತಕ್ಷೇಪದಿಂದ ಮಕ್ಕಳನ್ನು ರಕ್ಷಿಸುವುದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವಿಶ್ವ ತಂಬಾಕು ರಹಿತ ದಿನದ ಧ್ಯೇಯವಾಕ್ಯವಾಗಿದೆ. ಭಾರತ ಸರ್ಕಾರದ ಆರೋಗ್ಯ ಕುಟುಂಬ ಕಲ್ಯಾಣ ಸಚಿವಾಲಯ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮೇ ಮೂವತ್ತೊಂದರಂದು ವಿಶ್ವ ತಂಬಾಕು ರಹಿತ ದಿನವನ್ನು ತಂಬಾಕು ಉದ್ಯಮದ ಹಸ್ತಕ್ಷೇಪದಿಂದ ಮಕ್ಕಳನ್ನು ರಕ್ಷಿಸುವುದು ಎಂಬ ಧ್ಯೇಯವಾಕ್ಯದೊಂದಿಗೆ ಆಚರಿಸಿತು. ಭಾಳ ಭಾಳ ಇಂಪಾರ್ಟೆಂಟ್ ಆಗುತ್ತೆ, ಎಲ್ಲ ಈ ಪ್ರಶ್ನೆಯನ್ನು ಕೇಳಬಹುದು. ಯಾವುದಂದರೆ ಥೀಮ್, ಧ್ಯೇಯವಾಕ್ಯ ಅಂತ ಹೇಳ್ಬೋದು ನಾವು. ಈ ದಿನದಂದು ತಂಬಾಕಿನ ಹಾನಿಕಾರಕ ಪ್ರಭಾವಗಳಿಂದ ಯುವಕರನ್ನು ರಕ್ಷಿಸುವ ತುರ್ತು ಅಗತ್ಯತೆಗಳನ್ನು ಒತ್ತಿ ಹೇಳಲಾಗುತ್ತದೆ. ಜನರಿಗೆ ತಂಬಾಕು ಭಾಳ ಅಪಾಯಕಾರಿ ಎಂದು ಹೇಳಲಾಗುತ್ತದೆ. ಅದೇ ರೀತಿಯಾಗಿ ಈ ಬ್ಯಾಡ್ಮಿಂಟನ್ನ ಅಂಬಾಸಿಡರ್ ಆಗಿ ಅಂದ್ರೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಈ ಬ್ಯಾಡ್ಮಿಂಟನ್ ತಾರೆಯಾಗಿರುವ ಪಿ ವಿ ಸಿಂಧು ಅವರ ನೇಮಕ ಆಗಿದ್ದಾರೆ. ಈ ತಂಬಾಕು ನಿಯಂತ್ರಣದ ಭಾರತ ಬ್ರ್ಯಾಂಡ್ ರಾಯಭಾರಿಯಾಗಿ ಬ್ಯಾಡ್ಮಿಂಟನ್ ತಾರೆಯಾಗಿರುವ ಪಿ ವಿ ಸಿಂಧು ಅವರು ನೇಮಿಸಲಾಗಿದೆ ಇವರಿಗೆ. ಅಂದ್ರೆ ಚಿಕ್ಕ ಮಕ್ಕಳಾಗಿರ್ಬೋದು, ಯುವಕರನ್ನು ಎಲ್ಲ ತಂಬಾಕು ಮತ್ತು ಉತ್ಪನ್ನಗಳಿಂದ ದೂರವಿಡುವಂತೆ ಪ್ರೇರೇಪಿಸಲು ಭಾರತೀಯ ಬ್ಯಾಡ್ಮಿಂಟನ್ ಪಟು ಆಗಿರುವ ಪಿ ವಿ ಸಿಂಧು ಅವರನ್ನು ತಂಬಾಕು ನಿಯಂತ್ರಣದ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೇ ಮೂವತ್ತೊಂದರಂದು ನೇಮಿಸಲಾಗಿದೆ. ಯಾರಿಗೆ? ಪಿ ವಿ ಸಿಂಧು ಅವರಿಗೆ. ಇವರು ವಿಡಿಯೋ ಮುಖಾಂತರ ಅಥವಾ ಅಡ್ವರ್ಟೈಸ್ ಮುಖಾಂತರ ಎಲ್ಲರಿಗೆ ಮಾಹಿತಿಯನ್ನು ಹೇಳುತ್ತಾರೆ, ಅಂದರೆ ತಂಬಾಕಿನಿಂದ ದೂರವಿರಿ ಎಂದು. ಅದೇ ರೀತಿಯಾಗಿ ತಂಬಾಕು ನಿಯಂತ್ರಣಕ್ಕೆ ಕೈಗೊಂಡಿರುವ ಕ್ರಮಗಳು ಕೂಡ ಅನಾವರಣ ಕೂಡ ಮಾಡಲಾಯಿತು. ಯಾವಾಗಂದ್ರೆ ಮೇ ಮೂವತ್ತೊಂದನೇ ತಾರೀಕು. ಯಾವ್ಯಾವಪ್ಪ ಅಂತಂದರೆ ರಾಷ್ಟ್ರೀಯ ತಂಬಾಕು ನಿಯಂತ್ರಣ ಕಾನೂನು ಆಗಿರುವ C O T P A. ಹಾಗಾದರೆ C O T P A ಇದರ ಫುಲ್ ಫಾರ್ಮ್ ಅನ್ನು ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಕಟ್ಟುನಿಟ್ಟಾಗಿ ಜಾರಿಗೊಳಿಸುವುದಾಗಿರ್ಬೋದು, ಸಾರ್ವಜನಿಕ ಜಾಗೃತಿ ಅಭಿಯಾನವನ್ನು ತೀವ್ರಗೊಳಿಸೋದಾಗಿರ್ಬೋದು, ತಂಬಾಕು ಮುಕ್ತ ಶಿಕ್ಷಣ ಸಂಸ್ಥೆಗಳನ್ನು ಹೆಚ್ಚಿಸುವುದು ಮತ್ತು ರಾಷ್ಟ್ರವ್ಯಾಪ್ತಿ ತಂಬಾಕು ಮುಕ್ತ ಗ್ರಾಮಗಳನ್ನು ಸ್ಥಾಪಿಸಲು ಈ ತಂಬಾಕುವನ್ನು ನಿಯಂತ್ರಣ ಮಾಡುತ್ತಾರೆ. ಅದೇ ರೀತಿಯಾಗಿ ತಂಬ ತಂಬಾಕು ವಿರೋಧಿ ಎಚ್ಚರಿಕೆ ನೀಡಲು ಮಾಧ್ಯಮಗಳಿಗೆ ನಿಯಮ ರೂಪಿಸಿದ ಜಗತ್ತಿನ ಮೊದಲ ದೇಶ ಯಾವುದಪ್ಪ ಅಂತಂದರೆ ಭಾರತ. ಅಂದರೆ ಟಿ ವಿಗಳಲ್ಲಿ ತಂಬಾಕು ಬಗ್ಗೆ ಅಡ್ವರ್ಟೈಸ್ಮೆಂಟನ್ನು ತೋರಿಸಲು ಈ ನೀಡಿರುವ ದೇಶ ಯಾವುದಂದರೆ ಅದೇ ಭಾರತ ದೇಶ. ತಂಬಾಕನ್ನು ಉಪಯೋಗಿಸಬೇಡಿ ಅಂತ ಹೇಳಲು. ಅದೇ ರೀತಿಯಾಗಿ ವೈದ್ಯಕೀಯ ಸಂಸ್ಥೆಗಳಲ್ಲಿ ಕೂಡ ಈ ತಂಬಾಕನ್ನು ನಿಲುಗಡೆ ಕೇಂದ್ರವನ್ನು ಸ್ಥಾಪನೆ ಕೂಡ ಮಾಡಲಾಗಿದೆ. ಹಾಗಾದರೆ ಇದು ನೋಡಿಕೊಳ್ಳಿ ಫ್ರೆಂಡ್ಸ್, ಇದು ಸ್ಕ್ರೀನ್ಶಾಟ್ ತೊಗೊಂಡು ನೋಡಿಕೊಳ್ಳಿ. ಅದೇ ರೀತಿಯಾಗಿ ಈ ಸಿಗರೇಟ್ಗಳ ನಿಷೇಧದ ನೀತಿ ಕೂಡ ಜಾರಿ ಮಾಡಲಾಗಿದೆ. ಭಾರತ ದೇಶವು ತಂಬಾಕು ನಿಯಂತ್ರಣದಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸಿದ್ದು, ಈ ಸಿಗರೇಟ್ ನಿಷೇಧ ಜ ನೀತಿಯನ್ನು ಜಾರಿಗೆ ತಂದಿರುವುದನ್ನು ಈ ಡ ಈ ಸಂದರ್ಭದಲ್ಲಿ ಭಾರತದ ಡಬ್ಲ್ಯೂ ಎಚ್ ಒನ ಪ್ರತಿನಿಧಿಯಾದ ಡಾ ರೋಡೆರಿಕೋ ಆಫ್ರಿನ್ ಅವರು ಶ್ಲಾಘಿಸಿದ್ದಾರೆ. ಯಾರು? ರೋಡೆರಿಕೋ ಅವರು ಡಬ್ಲ್ಯೂ ಎನ ಪ್ರತಿನಿಧಿಯಾಗಿದ್ದಾರೆ ಇವರು, ಡಬ್ಲ್ಯೂ ಎಚ್ನ, ಅದೇ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್. ಅದೇ ರೀತಿಯಾಗಿ ತಂಬಾಕು ರಹಿತ ಪ್ರ ಪ್ರತಿಜ್ಞೆ ಅಂದರೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯ ಮೈ ಗೌ ಪ್ಲಾಟ್ಫಾರ್ಮ್ ಮೂಲಕ ಆನ್ಲೈನ್ ತಂಬಾಕು ರಹಿತ ಪ್ರತಿಜ್ಞೆಯನ್ನು ಆರಂಭಿಸಿದೆ. ಯಾವುದು? ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯ ಮೈ ಗೌ. ಭಾಳ ಭಾಳ ಇಂಪಾರ್ಟೆಂಟ್ ಫ್ರೆಂಡ್ಸ್, ನೋಡಿಕೊಳ್ಳಿ ಒಂದ್ಸಲ ಎಲ್ಲರೂ. ಈ ಮೈ ಗೌ ಅನ್ನೋದು ಒಂದು ಪ್ಲಾಟ್ಫಾರ್ಮು, ಇದನ್ನು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯ ಆರಂಭಿಸಿದೆ. ಅದೇ ರೀತಿಯಾಗಿ ವಿಶ್ವ ಆರೋಗ್ಯ ಸಂಸ್ಥೆಯ ವಿಶ್ವ ತಂಬಾಕು ರಹಿತ ದಿನ ಪ್ರಶಸ್ತಿ ಕೂಡ ಪ್ರದಾನ ಮಾಡಲಾಯಿತು. ಈ ಪ್ರಶಸ್ತಿಯನ್ನು ಒಡಿಶಾದ ರಾಜ್ಯದ ತಂಬಾಕು ನಿಯಂತ್ರಣ ಕೋಶಕ್ಕೆ ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಾದೇಶಿಕ ನಿರ್ದೇಶಕರ ವಿಶೇಷ ಮಾನ್ಯ ಪ್ರಶಸ್ತಿಯನ್ನು ಡಾಕ್ಟರ್ ಮೀರ್ ಮುಸ್ತಾಕ್ ಅಹಮದ್, ನೋಡಲ್ ಅಧಿಕಾರಿ, ಕಾಶ್ಮೀರ ರಾಷ್ಟ್ರೀಯ ತಂಬಾಕು ನಿಯಂತ್ರಣ ಕಾರ್ಯಕ್ರಮ ಮತ್ತು ಜನರೇಷನ್ ಸೇವಿಯರ್ ಅಸೋಸಿಯೇಷನ್ ಪಂಜಾಬ್ ಅವರಿಗೆ ಈ ಪ್ರಶಸ್ತಿಯನ್ನು ನೀಡಲಾಗಿದೆ. ಅದೇ ರೀತಿಯಾಗಿ ಪ್ರಶಸ್ತಿ ಬಗ್ಗೆ ಮಾಹಿತಿ ನೋಡೋದಾದರೆ, ಇದು ತಂಬಾಕು ನಿಯಂತ್ರಣದಲ್ಲಿ ಅವರ ಸಾಧನೆಗಳಿಗಾಗಿ ವ್ಯಕ್ತಿಯ ಅಥವಾ ಸಂಸ್ಥೆಗಳಿಗೆ ನಾಮನಿರ್ದೇಶನದ ಆಧಾರದ ಮೇಲೆ ವಿಶ್ವ ಆರೋಗ್ಯ ಸಂಸ್ಥೆ ಅಂದರೆ ಡಬ್ಲ್ಯೂ ಎಚ್ ಒ ಇದನ್ನು ವಾರ್ಷಿಕವಾಗಿ ಪ್ರಶಸ್ತಿಯನ್ನು ನೀಡಲಾಗುತ್ತದೆ. ಈ ತಂಬಾಕು ಸಂಶೋಧನಾ ಸಂಸ್ಥೆ ಪ ಸಂಸ್ಥೆ ಇರೋದು ರಾ ಆಂಧ್ರ ಪ್ರದೇಶದ ರಾಜಮಂಡ್ರಿ ಹತ್ರ. ತಂಬಾಕು ಮಂಡಳಿ ಇರೋದು ಆಂಧ್ರ ಪ್ರದೇಶದ ಗುಂಡೂರು ಗುಂಟೂರು ಅಂತ ಹೇಳ್ಬೋದು. ಅದೇ ರೀತಿ ಮುಂದೆ ನೋಡೋಣ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಭಾಳ ಇಂಪಾರ್ಟೆಂಟ್. ತಂಬಾಕಿನಲ್ಲಿ ನಿಕೋಟಿನ್ ಎಂಬ ರಾಸಾಯನಿಕ ಹೊಂದಿರುತ್ತದೆ ಅದು. ತಂಬಾಕುಕ್ಕೆ ಭಾರತಕ್ಕೆ ತಂಬಾಕನ್ನು ಪರಿಚಯಿಸಿದ ಯಾರಪ್ಪ ಅಂತಂದರೆ ಪೋರ್ಚುಗೀಸರು. ಯಾರು? ಪೋರ್ಚುಗೀಸರು ಪೋರ್ಚುಗೀಸರು. ಭಾರತದ ಸರ್ಕಾರ ಎರಡು ಸಾವಿರದ ಏಳು ಮತ್ತು ಎಂಟರಂದು ಹನ್ನೊಂದನೇ ಪಂಚವಾರ್ಷಿಕ ಯೋಜನೆ ಅವಧಿಯಲ್ಲಿ ರಾಷ್ಟ್ರೀಯ ತಂಬಾಕು ನಿಯಂತ್ರಣ ಕಾರ್ಯಕ್ರಮವನ್ನು ಜಾರಿ ಮಾಡಿತ್ತು. ಯಾವಾಗ? ಏಳು ಮತ್ತು ಎಂಟರ ಹನ್ನೊಂದನೇ ಪಂಚವಾರ್ಷಿಕ ಯೋಜನೆ. ಎಷ್ಟನೇ ಪಂಚವಾರ್ಷಿಕ ಅಂತ ಕೇಳ್ಬೋದು ಫ್ರೆಂಡ್, ನೋಡಿಕೊಳ್ಳಿ. ಅದೇ ರೀತಿ ಮುಂದೆ ನೋಡೋದಾದರೆ, ಬ್ಲೂ ವರ್ಜಿನ್ ಗಗನನೌಕೆಗೆ ಮೂಲಕ ಅಂತರಿಕ್ಷ ಪ್ರವಾಸ ನಡೆಸಿದ ಭಾರತ ಮೊದಲ ಗಗನಯಾನ ಯಾರಪ್ಪ ಅಂತಂದರೆ ಗೋಪಿ ತೋಟಕೂರು. ಈ ಭಾರತೀಯ ವಾಣಿಜ್ಯೋದ್ಯಮಿಯಾಗಿರುವ ಮತ್ತು ಪೈಲಟ್ ಗೋಪಿ ತೋಟಕೂರು ಅವರು ಒಳಗೊಂಡಂತೆ ಒಟ್ಟು ಆರು ಮಂದಿ ಗಗನಯಾನಿಗಳನ್ನು ಬ್ಲೂ ವರ್ಜಿನ್ ಸಂಸ್ಥೆಯ ನ್ಯೂ ಶೆಪರ್ಡ್ ಟ್ವೆಂಟಿ ಫೈವ್ ನೌಕೆ ಟೆಕ್ಸಾಸ್ನಲ್ಲಿ ತನ್ನ ಪ್ರಯಾಣವನ್ನು ಆರಂಭಿಸಿತು. ಯಾವುದು? ನ್ಯೂ ಶೆರ್ಪಾ ಟ್ವೆಂಟಿ ಫೈವ್. ಭಾಳ ಭಾಳ ಇಂಪಾರ್ಟೆಂಟ್ ಆಗುತ್ತೆ, ನೋಡಿಕೊಳ್ಳಿ ಫ್ರೆಂಡ್. ಅದೇ ರೀತಿಯಾಗಿ ಟೇಕ್ ಆಫ್ನಿಂದ ಲ್ಯಾಂಡಿಂಗ್ನವರೆಗೆ ಸಂಪೂರ್ಣ ಪ್ರಯಾಣವು ಒಟ್ಟು ಹತ್ತು ನಿಮಿಷಗಳ ಕಾಲ ನಡೆಯಿತು, ಟೇಕ್ ಆಫ್ನಿಂದ ಲ್ಯಾಂಡಿಂಗ್ನವರೆಗೆ. ಈ ಸಮಯದಲ್ಲಿ ಬಾಹ್ಯಾಕಾಶ ನೌಕೆಯು ಭೂಮಿಯಿಂದ ಸುಮಾರು ನೂರ ಐದು ಕಿಲೋಮೀಟರ್ ಗರಿಷ್ಠ ಎತ್ತರವನ್ನು ತಲುಪಿತ್ತು. ಈ ಸಂದರ್ಭದಲ್ಲಿ ಕೆಲ ನಿಮಿಷಗಳ ಕಾಲ ತೂಕವಿಲ್ಲದ ಅನುಭವ, ಅಂದರೆ ಶೂನ್ಯ ಗುರುತ್ವ, ಅಂದರೆ ಗಾ ಗುರುತ್ವನೇ ಇರೋದಿಲ್ಲ ಅಂತಲ್ಲಿ ಗಗನಯಾತ್ರಿಗಳು ಅನುಭವಿಸಿದರು ಮತ್ತು ಎತ್ತರದಿಂದ ಭೂಮಿಗೆ ವೀಕ್ಷಿಸಿದರು. ಅಂದರೆ ಮೇಲುಗಡೆಯಿಂದ ಕೆಳಗಡೆ ಭೂಮಿಯನ್ನು ನೋಡಿದರು ಅಂತ ಹೇಳ್ಬೋದು ನಾವು. ಈ ಅಂತರಿಕ್ಷ ಪ್ರವಾಸವು ಬಾಹ್ಯಾಕಾಶಕ್ಕೆ ಸಾಗಿದ ಕಡಿಮೆ ತ್ವರಿತ ಪ್ರವಾಸ ಆಗಿದೆ ಎಂದು ಕೂಡ ಹೇಳಬಹುದಾಗಿದೆ ನಾವು. ಅದೇ ರೀತಿಯಾಗಿ ಕರ್ಮರೇಖೆ ದಾಟಿದ ನೌಕೆ ಇದು ನೋಡು. ಕರ್ಮರೇಖೆ ಏನಪ್ಪ ಅಂತಂದರೆ ಇದು ಭೂಮಿ. ಈ ಭೂಮಿ ಹಂಡ್ರೆಡ್ ಮೀಟ್ರ್ ಮೇಲ್ಗಡೆ ಒಂದು ಇದು ಕ ಕರ್ಮರೇಖೆ ಅಂತ ಇರುತ್ತೆ. ಎಲ್ಲ ಓಝೋನ್ ಪದರಗಳನ್ನು ದಾಟಿದ ನಂತರ ಈ ಕರ್ಮರೇಖೆ ಇರುತ್ತೆ. ಈಗ ಇದು ಕರ್ಮರೇಖೆಯನ್ನು ದಾಟಿದರೆ ಇದು ಬಾಹ್ಯಾಕಾಶ, ಇದು ಭೂಮಿ, ಇದು ವಾತಾವರಣ ಅಂತ ಹೇಳ್ಬೋದು ನಾವು. ಇದರ ನಡುವೆ ಇರೋದೇ ಕರ್ಮರೇಖೆ ಅಂತ ಹೇಳಬಹುದಾಗಿದೆ. ನೋಡೋದಾದರೆ ಗೋಪಿ ತೋಟಕರವರು ಯಾರು ನಡೆಸಿದ ಬಾಹ್ಯಾಕಾಶ ನೌಕೆಯು ಭೂಮಿಯ ವಾತಾವರಣವನ್ನು ಬಾಹ್ಯಾಕಾಶದಿಂದ ಬೇರ್ಪಡಿಸುವ ಗಡಿ ರೇಖೆಯಾದ ಕರ್ಮನ್ ರೇಖೆ. ಅದು ಅಂದರೆ ಭೂಮಿಯಿಂದ ಬಾಹ್ಯಾಕಾಶದಿಂದ ಬೇರ್ಪಡಿಸುವ ರೇಖೆ, ಅಂದರೆ ವಾತಾವರಣ ಬಾಹ್ಯಾಕಾಶ ಬೇರ್ಪಡಿಸುವ ರೇಖೆ ಯಾವುದಂದ್ರೆ ಕರ್ಮನ್ ರೇಖೆ. ಈ ಕರ್ಮನ್ ರೇಖೆ ಭೂಮಿಯಿಂದ ಸುಮಾರು ನೂರು ಕಿಲೋಮೀಟ್ರಷ್ಟು ದೂರ ಇದೆ ಅಂತ ಹೇಳಬಹುದು. ಈ ಬ್ಲೂ ಒರಿಜಿನ್ ನೌಕೆಯ ನೂರ ಐದು ಕಿಲೋಮೀಟರ್ ಗರಿಷ್ಠ ಎತ್ತರವನ್ನು ತಲುಪಿದೆ. ಎಷ್ಟು? ನೂರ ಐದು ಕಿಲೋಮೀಟ್ರಷ್ಟು ಮೇಲಕ್ಕೆ ಹೋಗಿದೆ ಅಂತ ಹೇಳ್ಬೋದು. ಇದು ಕರ್ಮನ್ ರೇಖೆ ದಾಟಿದೆ ಮತ್ತು ಈ ಸಂದರ್ಭದಲ್ಲಿ ಶೂನ್ಯ ತೂಕದ ಅನುಭವ ಗಗನಯಾತ್ರಿಗಳು ಪಡೆಯಲು ಸಾಧ್ಯವಾಯಿತು. ಕರ್ಮನ್ ರೇಖೆಗಿಂತ ಕೆಳಗೆ ಹಾರುವ ನೌಕೆಯನ್ನು ವಿಮಾನ ಎಂದು ಕರಿತೀವಿ. ಈ ಕರ್ಮನ್ ರೇಖೆಯನ್ನು ಕೆಳಗೆ ಹಾರುವ ನೌಕೆಯನ್ನು ವಿಮಾನ ಎಂದು ಕೆ ಕರಿತೇವೆ. ಅದೇ ರೀತಿಯಾಗಿ ಈ ಕರ್ಮನ್ ರೇಖೆಯ ಮೇಲ್ಗಡೆ ಹಾರುವ ನೌಕೆಯನ್ನು ಬಾಹ್ಯಾಕಾಶ ನೌಕೆ ಎಂದು ಕರಿತೇವೆ ಎಂದು ಹೇಳಬಹುದು. ಈ ನ್ಯೂ ಶೆರ್ಪಡ್ ಗಗನಯಾನ ನೌಕೆಯಲ್ಲಿದ್ದ ಸದಸ್ಯರು ಎಷ್ಟು ಜನಪ್ಪ ಅಂತಂದರೆ ಒಟ್ಟು ಆರು ಜನ ಸದಸ್ಯರಿದ್ದರು. ಈ ಆರು ಜನದಲ್ಲಿ ಭಾರತದಿಂದ ನಮ್ಮ ಗೋಪಿಚಂದ್ ತೋಟಕೂರ್ ಅವರು ಕೂಡ ಇದ್ದರು. ಅದೇ ರೀತಿಯಾಗಿ ಎಡ್ ಡ್ವೈಟ್ ಅವರು ಕೂಡ ಇದ್ದರು. ಎರಡನೇದಾಗಿ ಅವರು ಬಾಹ್ಯಾಕಾಶಯಾನ ಕೈಗೊಂಡ ಅತ್ಯಂತ ಹಿರಿಯ ವ್ಯಕ್ತಿ ಎಂಬ ದಾಖಲೆಯನ್ನು ಕೂಡ ನಿರ್ಮಿಸಿದ್ದಾರೆ. ಯಾರು? ಎಡ್ ಡ್ವೈಟ್. ನಾಳೆ ಪ್ರಶ್ನೆ ನಾವು ಕೇಳ್ಬೋದು, ಈ ಎಡ್ ಡ್ವೈಟ್ ಯಾರಪ್ಪ ಅಂತ ಇದು ಅಂದರೆ ಅತ್ಯಂತ ಹಿರಿಯ ವ್ಯಕ್ತಿ ದಾಖಲೆ ಯಾರು ನಿರ್ಮಿಸಿದ ಅಂದರೆ ಎಡ್ ಡ್ವೈಟ್. ಅದೇ ರೀತಿಯಾಗಿ ಮೇನಸ್ ಏಂಜಲ್, ಅದೇ ರೀತಿಯಾಗಿ ಸಿಲ್ವೈನ್ ಚಿರೋನ್, ಅದೇ ರೀತಿಯಾಗಿ ಐದನೇದಾಗಿ ಕೆನೆತ್ ಎಲ್ ಎಸ್, ಅದೇ ರೀತಿಯಾಗಿ ಆರನೇದಾಗಿ ಕರೋಲ್ ಸ್ಕಾಲರ್ ಅಂತ ಹೇಳ್ಬೋದಾಗಿದೆ.
ಅದೇ ರೀತಿಯಾಗಿ ಮುಂದೆ ನೋಡೋದಾದರೆ ಅಂತರಿಕ್ಷ ಯಾನ ಪ್ರವಾಸ ಕೈಗೊಂಡ ಭಾರತ ಮೊದಲ ಪ್ರವಾಸಿ ಯಾರಪ್ಪ ಅಂತಂದರೆ ಗೋಪಿ ತೋಟಕೂರ್ ಅವರು. ಈ ಗೋಪಿ ತೋಟಕೂರು ಭಾರತದಿಂದ ಅಂತರಿಕ್ಷ ಯಾನ ಕೈಗೊಂಡ ಮೊದಲ ಪ್ರವಾಸಿಯಾಗಿದ್ದಾರೆ. ಅಮೆರಿಕದ ಶ್ರೀಮಂತ ಉದ್ಯಮಿ ಜೆಫ್ ಜೋಸ್ ಬೆಜೋಸ್ ಆಗಿರುವ ಒಡೆತನದ ಬ್ಲೂ ಒರಿಜಿನ್ ಬಾಹ್ಯಾಕಾಶ ನೌಕೆಯಲ್ಲಿ ಭಾರತೀಯ ಮೂಲದ ಉದ್ಯಮಿಯಾಗಿರುವ ಮತ್ತು ಪೈಲಟ್ ಗೋಪಿಚಂದ್ ತೋಟಕೂರ್ ಅವರು ಬಾಹ್ಯಾಕಾಶಯಾನ ಪ್ರಯಾಣ ಕೈಗೊಂಡಿದ್ದು, ಈ ಮೂಲಕ ಅವರು ಅಂತರಿಕ್ಷ ಪ್ರವಾಸ ಕೈಗೊಂಡ ಮೊದಲ ಭಾರತೀಯ ಪ್ರವಾಸಿ ಎಂದು ಹೇಳಬಹುದಾಗಿದೆ ನಾವು. ಅದೇ ರೀತಿಯಾಗಿ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ, ಯಾವಾಗ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ರಷ್ಯಾದ ಸುಯೆಜ್ ನೌಕೆಯಲ್ಲಿ ಭಾರತೀಯ ಗಗನಯಾತ್ರಿ ರಾಕೇಶ್ ಶರ್ಮಾ ಅವರು ಗಗನಯಾನ ಕೈಗೊಂಡಿದ್ದರು. ಯಾವಾಗ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಯಾರಪ್ಪ ಅಂತಂದರೆ ರಾಕೇಶ್ ಶರ್ಮಾ ಅವರು ರಷ್ಯಾದ ಸುಯೆಜ್ ನೌಕೆಯಲ್ಲಿ ಇವರು ಕೈಗೊಂಡಿದ್ದರು. ಅದು ಬಾಹ್ಯಾಕಾಶ ಪ್ರವಾಸವಾಗಿರಲಿಲ್ಲ ಅಂತ ಹೇಳ್ಬೋದು. ಅದು ರಷ್ಯಾದ ಬಾಹ್ಯಾಕಾಶ ಸಂಸ್ಥೆ ಕೈಗೊಂಡಿದ್ದ ಸರ್ಕಾರಿ ಯೋಜನೆಯಾಗಿತ್ತು. ಆದರೆ ಗೋಪಿ ಚಂದ್ ತೋಟಕೂರ್ ಅವರದ್ದು ಬಾಹ್ಯ ಅಂತರಿಕ್ಷ ಪ್ರವಾಸ ಆಗಿದೆ ಅಂತ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಜಗತ್ತಿನ ಮೊದಲ ಬಾಹ್ಯಾಕಾಶ ಪ್ರವಾಸಿ ಯಾರಪ್ಪ ಅಂತಂದರೆ ಡೆನಿಸ್ ಟಿಟೋ. ಮೊದಲ ಬಾಹ್ಯಾಕಾಶ ಪ್ರವಾಸಿ ಡೆನಿಸ್ ಟಿಟೋ ಅವರು ಎರಡು ಸಾವಿರದ ಒಂದರಲ್ಲಿ ರಷ್ಯಾದ ಸುಯೆಜ್ ಬಾಹ್ಯಾಕಾಶ ನೌಕೆಯಲ್ಲಿ ಪ್ರಯಾಣಿಸಲು ಹಣವನ್ನು ಪಾವತಿಸಿದ ಅಮೆರಿಕನ್ ವ್ಯಕ್ತಿಯಾಗಿದ್ದಾರೆ. ಇವರು ಯಾರು? ಡೆನಿಸ್ ಟಿಟೋ ಅವರು ಅಮೆರಿಕದ ವ್ಯಕ್ತಿ. ಇವರು ರಷ್ಯಾದಿಂದ ಬಾಹ್ಯಾಕಾಶ ಪ್ರವಾಸವನ್ನು ಕೈಗೊಂಡಿದ್ದರು. ಇವರು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಏಳು ದಿನಗಳಲ್ಲಿ ಕಳೆದರು ಅಂತ ಕೂಡ ಹೇಳಬಹುದಾಗಿದೆ. ಅದೇ ರೀತಿಯಾಗಿ ವಿಶ್ವದಲ್ಲಿ ಕರ್ಮನ್ ರೇಖೆಗಿಂತ ದಾಟಿದವರ ಸಂಖ್ಯೆ ಎಷ್ಟಿದೆಪ್ಪ ಅಂತಂದರೆ ಟೋಟಲ್ ಮೂವತ್ತೊಂದಿದೆ. ಅದರಲ್ಲಿ ಈಗ ನಮ್ಮ ಗೋಪಿ ತೋಟಕೂರು ಅವರು ಕೂಡ ಸೇರಿದ್ದಾರೆ ಇತ್ತೀಚೆಗೆ. ಇದುವರೆಗೂ ವಿಶ್ವದಲ್ಲಿ ಮೂವತ್ತೊಂದು ಜನರು ಮಾತ್ರವೇ ಭೂಮಿ ವಾತಾವರಣ ಮತ್ತು ಬಾಹ್ಯಾಕಾಶ ಪ್ರತ್ಯೇಕಿಸುವ ಕರ್ಮನ್ ರೇಖೆಯನ್ನು ದಾಟಿದ್ದಾರೆ. ಎಷ್ಟು? ಮೂವತ್ತೊಂದು ಜನ. ಯಶಸ್ವಿಯಾಗಿ ಉಡಾವಣೆಯಾದ ಬಳಿಕ ಗೋಪಿಚಂದ್ ತೋಟಕೂರ್ ಅವರು ಕೂಡ ಇಂಥ ಆಯ್ದ ವ್ಯಕ್ತಿಗಳಲ್ಲಿ ಸಾಲಿಗೆ ಸೇರಿದ್ದಾರೆ ಅಂತ ಹೇಳ್ಬೋದು. ಎಷ್ಟು ಜನ? ಟೋಟಲ್ ಮೂವತ್ತೊಂದು ಜನ ಅಂತ ಹೇಳ್ಬೇಕು ನಾವು ಯಾರಾದರೂ ಕೇಳಿದರೆ. ಅದೇ ರೀತಿ ನೋಡೋದಾದರೆ ಬೋಯಿಂಗ್ ಸ್ಟಾರ್ ಲೈನರ್ ಬಾಹ್ಯಾಕಾಶ ನೌಕೆಯ ಮೂಲಕ ಮೂರನೇ ಅಂತರಿಕ್ಷ ಯಾನ ಮಾಡಿದ ಸುನೀತಾ ವಿಲಿಯಮ್ಸ್. ಯಾರು? ಬೋಯಿಂಗ್ ಸ್ಟಾರ್ ವಿಲಿಯಮ್ಸ್ ಬಾಹ್ಯಾಕಾಶ ನೌಕೆ ಅಂತ. ಈ ಸುನೀತಾ ವಿಲಿಯಮ್ಸ್ ಅವರು ಈ ಇದು ಮೂರನೇದಾಗಿದೆ. ಇವರು ಹೋಗುವಾಗ ಗಣೇಶನ ಮೂರ್ತಿ ಮತ್ತು ಭಗವದ್ಗೀತೆಯನ್ನು ಕೂಡ ಒಯ್ದಿದ್ದಾರೆಂದು ಹೇಳಬಹುದು ನಾವು. ಯಾವ ಗಣೇಶನ ಮೂರ್ತಿ ಮತ್ತು ಭಗವದ್ಗೀತೆ. ನಾಸಾದ ಗಗನಯಾತ್ರಿ ಭಾರತದ ಮೂಲದ ಸುನೀತಾ ವಿಲಿಯಮ್ಸ್ ಅವರು ಬೋಯಿಂಗ್ ಸ್ಟಾರ್ಲೈನರ್ ಬಾಹ್ಯಾಕಾಶ ನೌಕೆಯ ಮೂಲಕ ಮೂರನೇ ಅಂತರಿಕ್ಷ ಯಾನವನ್ನು ನಡೆಸಿದರು. ಅಮೆರಿಕದ ಫ್ಲೋರಿಡಾದ ಕೇಪ್ ಕೆನ್ವೆರಲ್ನಿಂದ ಅಟ್ಲಾಸ್ ವಿ ಅಂದರೆ ಅಟ್ಲಾಸ್ ಫೈವ್ ರಾಕೆಟ್ ಬೋಯಿಂಗ್ ಸಂಸ್ಥೆಯ ಬೋಯಿಂಗ್ ಸ್ಟಾರ್ ಲೈನರ್ ಎಂಬ ಕ್ಯಾಪ್ಸೂಲ್ನಲ್ಲಿದ್ದ ಭಾರತೀಯ ಮೂಲದ ಸುನೀತಾ ವಿಲಿಯಮ್ಸ್ ಅವರು ಮತ್ತೊಬ್ಬ ಗಗನಯಾತ್ರಿಯಾಗಿರುವ ಬ್ಯಾರಿ ವಿಲ್ಮೋರ್ ಅವರನ್ನು ಹೊತ್ತೊಯ್ದು ಅಂತರಿಕ್ಷಯಾನ ಬಾಹ್ಯಾಕಾಶ ನಿಲ್ದಾಣ ಕಡೆ ಸಾಗಿದರು. ಇವರು ಹೋಗುವಾಗ ಇನ್ನೊಬ್ಬರು ಯಾರಪ್ಪ ಅಂತಂದ್ರೆ ಕರ್ಕೊಂಡು ಹೋದ್ರು ಬ್ಯಾರಿ ವಿಲ್ಮೋರ್ ಅವರಿಗೆ ಕರ್ಕೊಂಡು ಹೋಗಿದ್ದಾರೆ. ಇವರು ಹೋಗುವಾಗ ಗಣೇಶನ ಮೂರ್ತಿ ಮತ್ತು ಭಗವದ್ಗೀತೆಯನ್ನು ಕೂಡ ಒಯ್ದಿದ್ದಾರೆ ಅಂತ ಹೇಳ್ಬೋದು. ಈ ಬೋಯಿಂಗ್ ಸ್ಟಾರ್ಲೈನರ್ ನೌಕೆ ನೋಡೋದಾದರೆ ಈ ಬೋ ಬೋಯಿಂಗ್ನ ಮಹತ್ವಾಕಾಂಕ್ಷಿ ಅಂತರಿಕ್ಷಯಾನ ಇದಾಗಿದ್ದು, ರಾಕೆಟ್ ಮೂಲಕ ಉಡಾವಣೆ ಮಾಡಿದ ನಗರ ನಂತರ ಗಗನಯಾತ್ರಿಗಳನ್ನು ಬಾಹ್ಯಾಕಾಶಕ್ಕೆ ಸಾಗಿಸುವ ನೌಕೆಯಾಗಿದೆ ಅದು. ಈ ನೌಕೆಯು ಸಿಬ್ಬಂದಿ ಕ್ಯಾಪ್ಸೂಲ್ ಮತ್ತು ಸೇವಾ ಮಾಡ್ಯೂಲ್ಗಳನ್ನು ಒಳಗೊಂಡಿದೆ ಅಂತ ಹೇಳ್ಬೋದು. ಈ ಸಿಬ್ಬಂದಿ ಕ್ಯಾಪ್ಸೂಲ್ ನೋಡೋದಾದರೆ ಸಿಬ್ಬಂದಿ ಕ್ಯಾಪ್ಸೂಲ್ನಲ್ಲಿ ಗಗನಯಾತ್ರಿಗಳನ್ನು ಒಳಗೊಂಡಿರುತ್ತದೆ. ಇದು ಗಗನಯಾತ್ರಿಗಳು ಪ್ರವೇಶಿಸಲು ಮತ್ತು ಉಳಿದುಕೊಳ್ಳಲು ಮತ್ತು ಭೂಮಿಗೆ ಮರಳಲು ಸಾಧ್ಯವಾಗುವಂಥ ವ್ಯವಸ್ಥೆಯನ್ನು ಹೊಂದಿದೆ ಅಂತ ಹೇಳ್ಬೋದು. ಯಾವುದು? ಸಿಬ್ಬಂದಿ ಕ್ಯಾಪ್ಸೂಲ್. ಮುಂದೂಡಲ್ಪಟ್ಟಿದ್ದ ಬಾಹ್ಯಾಕಾಶಯಾನ ಅಂದರೆ ಸುನೀತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ಅವರು ಪ್ರಯಾಣಿಸಲು ಸಿದ್ಧವಾಗಿದ್ದ ಟೈಮ್ನಾಗ ಸ್ಟಾರ್ಲೈನರ್ ಬಾಹ್ಯಾಕಾಶ ನೌಕೆಯಲ್ಲಿ ತಾಂತ್ರಿಕ ದೋಷಗಳು ಕಂಡುಬಂದ ಹಿನ್ನೆಲೆಯಲ್ಲಿ ಇವರ ಉಡಾವಣೆಗೊಳ್ಳಬೇಕಿದ್ದ ಯಾನವು ರದ್ದಾಗಿತ್ತು. ಅಂದರೆ ಇವರು ಹೋಗುವಾಗ ತಾಂತ್ರಿಕ ದೋಷಗಳಿದ್ದವು, ಆದ ಕಾರಣ ಇವರಿಗೆ ಉಡಾವಣೆ ಮಾಡಲು ರದ್ದಾಗಿತ್ತು. ಅದರ ಉಡಾವಣೆ ಕೆಲವೇ ನಿಮಿಷಗಳಿದ್ದಾಗ ಆಮ್ಲಜನಕ ಕವಾಟವು ಸಮರ್ಪಕವಾಗಿ ಕಾರ್ಯನಿರ್ವಹಿಸುತ್ತಿರಲಿಲ್ಲ. ಅದೇ ರೀತಿಯಾಗಿ ತಾಂತ್ರಿಕ ದೋಷ ಕಂಡುಬಂದ ಹಿನ್ನೆಲೆಯಲ್ಲಿ ನೌಕೆಯಲ್ಲಿ ಕುಳಿತಿದ್ದ ವಿಲಿಯಮ್ಸ್ ಅವರನ್ನು ಮತ್ತು ಬೇರಿ ವಿಲ್ಮೋರ್ ಅವರನ್ನು ನೌಕೆಯಿಂದ ಕೆಳಗಿಳಿಸಲಾಗಿತ್ತು ಅಂತ ಹೇಳ್ಬೋದು. ಈ ಸುನೀತಾ ವಿಲಿಯಮ್ಸ್ ಅವರ ದಾಖಲೆ ನೋಡೋದಾದರೆ ಇವರು ಬಾಹ್ಯಾಕಾಶ ಕೈಗೊಂಡ ಭಾರತ ಮೂಲದ ಎರಡನೇ ಮಹಿಳಾ ಗಗನಯಾತ್ರಿಯಾಗಿದ್ದಾರೆ. ಇವರು ಈಗಾಗಲೇ ಎರಡು ಬಾರಿ ಗಗನಯಾತ್ರೆ ನಡೆಸಿದ್ದಾರೆ ಎಂದು ಹೇಳ್ಬೋದು. ಒಟ್ಟು ಮುನ್ನೂರ ಇಪ್ಪತ್ತೊಂದು ದಿನಗಳವರೆಗೆ ಬಾಹ್ಯಾಕಾಶದಲ್ಲಿ ಇವರು ಕಳೆದಿದ್ದಾರೆ. ಸುನೀತಾ ವಿಲಿಯಮ್ಸ್ ಅವರು ಹೆಚ್ಚು ಬಾಹ್ಯಾಕಾಶ ನಡಿಗೆ ಮಾಡಿದ್ದಾರೆ, ಅಂದರೆ ಏಳು ಏಳು ಸಲ ಸೆವೆನ್. ಬಾಹ್ಯಾಕಾಶ ನಡಿಗೆ ಒಟ್ಟು ಅವಧಿ ಐವತ್ತು ಗಂಟೆಗಳು ನಲವತ್ತು ನಿಮಿಷಗಳು ಆಗಿವೆ ಅಂತ ಹೇಳ್ಬೋದು. ಸುನೀತಾ ವಿಲಿಯಮ್ಸ್ ಅವರು ಗುಜರಾತ್ ಮೂಲದ ದೀಪಕ್ ಪಾಂಡೆ ಮತ್ತು ಬೋನಿ ದಂಪತಿಗಳ ಪುತ್ರಿಯಾಗಿದ್ದಾರೆ, ಅಂದರೆ ಮಗಳಾಗಿದ್ದಾಳೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಎರಡು ಸಾವಿರದ ಹನ್ನೆರಡರಲ್ಲಿ ಎರಡನೇ ಬಾರಿಗೆ ಸುನೀತಾ ವಿಲಿಯಮ್ಸ್ ಅವರು ಸೋಯುಜ್ ಬಾಹ್ಯಾಕಾಶ ನೌಕೆಯ ಮೂಲಕ ಅಂತರಿಕ್ಷ ಬಾಹ್ಯಾಕಾಶ ನಿಲ್ದಾಣವನ್ನು ಕೈಗೊಂಡಿದ್ದರು. ಈಗ ಪ್ರಸ್ತುತ ಮೂರನೇ ಅಂತರಿಕ್ಷಯಾನ ಆರಂಭಿಸಿದ್ದಾರೆ ಅಂತ ಹೇಳ್ಬೋದು. ಎಷ್ಟು ಸುನೀತಾ ವಿಲಿಯಮ್ಸ್ ಟೋಟಲಾಗಿ ಮೂರು ಸಲ ಈ ಗಗನಯಾತ್ರೆಯನ್ನು ಕೈಗೊಂಡಿದ್ದಾರೆ ಅಂತ ಹೇಳಬೇಕು. ಭಾರತೀಯ ಮೂಲದ ಮೊದಲ ಗಗನಯಾತ್ರಿ ಯಾರಪ್ಪ ಅಂತಂದರೆ ಈ ಕಲ್ಪನಾ ಚಾವ್ಲಾ. ಈ ಕಲ್ಪನಾ ಚಾವ್ಲಾ ಅವರು ಭಾರತದ ಮೂಲದ ಮೊದಲ ಗಗನಯಾತ್ರಿಯಾಗಿದ್ದಾರೆ. ಅವರು ಎರಡು ಸಾವಿರದ ಮೂರದಾಗ ನಾಸಾದ ಕೊಲಂಬಿಯಾದ ಎಂಬ ನೌಕೆಯಲ್ಲಿ ದುರಂತದಲ್ಲಿ ಆರು ಜನ ಮರ ವ್ಯಕ್ತಿಗಳ ಜೊತೆ ಇವರು ಕೂಡ ಸಾವನ್ನಪ್ಪಿದರು ಅಂತ ಹೇಳ್ಬೋದು. ಯಾವಾಗ? ಎರಡು ಸಾವಿರದ ಮೂರರಲ್ಲಿ.
ಅದೇ ರೀತಿಯಾಗಿ ಇಲ್ಲಿ ಸೇವಾ ಮ್ಯಾಡುಲ್ ಅಂತಿದೆ, ಇದನ್ನು ಕೂಡ ನೋಡಿಕೊಳ್ಳಿ ಫ್ರೆಂಡ್ಸ್, ಪಾಸ್ ಮಾಡಿಕೊಂಡು. ಮುಂದೆ ನೋಡೋದಾದರೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ I S S ಇದೊಂದು ಭೂಮಿಯ ಸುತ್ತ ಕೆಳ ಕಕ್ಷೆಯಲ್ಲಿ ನಾಲ್ಕುನೂರ ಎಂಟು ಕಿಲೋಮೀಟರ್ ಎತ್ತರದಲ್ಲಿ ಸುತ್ತುತ್ತಿರುವ ಬಾಹ್ಯಾಕಾಶ ನೌಕೆಯಾಗಿದೆ. ಅದು ಈ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ಅಂದರೆ ನಾಲ್ಕುನೂರು ಎಂಟು ಕಿಲೋಮೀಟ್ರಷ್ಟು ಮೇಲ್ಗಡೆ, ಭೂಮಿಯಿಂದ ಮೇಲ್ಗಡೆ ನಾಲ್ಕುನೂರ ಎಂಟು ಕಿಲೋಮೀಟ್ರಷ್ಟು ಮೇಲ್ಗಡೆ ಒಂದು ಸುತ್ತುತ್ತಿರುವ ಬಾಹ್ಯಾಕಾಶ ಆಗಿದೆ. ಈ ನಿಲ್ದಾಣವನ್ನು ಅಮೆರಿಕದ ನಾಸಾ ಆಗಿರ್ಬೋದು, ರಷ್ಯಾದ ಕಾಸ್ಮೋಸ್, ಜಪಾನ್ದ ಜಕ್ಸಾ ಆಗಿರ್ಬೋದು, ಯುರೋಪ್ನ ಇ ಎಸ್ ಎ, ಕೆನಡಾದ ಸಿ ಎಸ್ ಎ ಅಭಿವೃದ್ಧಿಪಡಿಸಿದೆ. ಇದನ್ನು ತೊಂಬತ್ತು ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಉಡಾಯಿಸಲಾಗಿತ್ತು. ಭಾಳ ಭಾಳ ಇಂಪಾರ್ಟೆಂಟ್ ನೋಡಿಕೊಳ್ಳಿ ಫ್ರೆಂಡ್ಸ್. ಅದೇ ರೀತಿಯಾಗಿ ಇಂಪಾರ್ಟೆಂಟ್ ನೋಡೋದಾದರೆ ವಿಶ್ವದ ಅತಿ ಶಕ್ತಿಶಾಲಿ ರಾಕೆಟ್ ಯಾವುದಪ್ಪ ಅಂತಂದರೆ ಫಾಲ್ಕನ್ ಇ ವಿ ರಾಕೆಟ್ ಆಗಿದೆ. ಇದನ್ನು ಟೆಲ್ ಟೆಸ್ಲಾ ಕಂಪನಿಯ ಸಂಸ್ಥಾಪಕರಾಗಿರುವ ಎಲಾನ್ ಮಸ್ಕ್ ಅವರು ಸ್ಪೇಸ್ ಸಂಸ್ಥೆ ಅಭಿವೃದ್ಧಿಪಡಿಸಿದೆ. ಅದು ಅದು ಸ್ಪೇಸ್ ಎಕ್ಸ್, ಇದು ಎಲಾನ್ ಮಸ್ಕ್ ಅವರ ಖಾಸಗಿ ಕಂಪನಿಯಾಗಿದೆ. ಇದು ಮರುಬಳಕೆ ಮಾಡಬಹುದಾದ ರಾಕೆಟ್ ಕೂಡ ಆಗಿದೆ. ಸ್ಪೇಸ್ ಎಕ್ಸ್ ಅಮೆರಿಕದ ಬಾ ಖಾಸಗಿ ಬಾಹ್ಯಾಕಾಶ ಆಗಿದೆ ಎಂದು ಹೇಳಬಹುದಾಗಿದೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ನಿಮ್ಗೆ ಏನಾದರೂ ನಮ್ಮ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಾಗಿ ಪಾಪ ಯಾರು Spardha vijetha magazine ನೋಡ್ಬೇಕಂತಾರೆ ಅವ್ರಿಗೆ ಸ್ವಲ್ಪ ಶೇರ್ ಮಾಡಿ, ಎಲ್ಲರೂ ಓದಬೇಕು, ಎಲ್ಲರಿಗೂ ಕಲಿಕೆ ಸಿಗಬೇಕು. ಮ ನೋ ಆಯಿತು, ಎಲ್ಲರಿಗೆ ಶೇರ್ ಮಾಡಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಕೂಡ ಮಾಡಿ. ಓಕೆ, ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ ಲೈವಲ್ಲಿ ಅಂತಲ್ಲ, ಇದು ವಿಡಿಯೋ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಬಾಯ್ ಎಲ್ಲರಿಗೂ. ಓದಿಕೊಳ್ಳಿ ಫ್ರೆಂಡ್ಸ್ ಚೆನ್ನಾಗಿ ಎಲ್ಲರೂ.